ಎಲ್ಲಿಂದ ತಂದ್ರಿ ಅನು ಮ್ಯಾಮ್? ಇಷ್ಟು ಚೆನ್ನಾಗಿದೆ.
ಹೆಂಗ್ ಕಾಣಿಸ್ತಿದೆ?
ಸಖತ್ತಾಗಿ ಕಾಣಿಸ್ತಿದೆ.
ಸಖತ್ತಾಗಿದೆ ಅಲ್ಲ? ನಾನು ಇದನ್ನ ಪರ್ಸನಲ್ ಯೂಸ್ಗೆ ಅಂತ ಒಂದು ಎತ್ತಿಟ್ಕೊಂಡೆ. ಸುನಿಗೆ ಅದೇ ಹೇಳ್ದೆ, ಇದನ್ನ ಸ್ಟಾಕ್ ತರ್ಸಮ್ಮ, ಸಖತ್ತಾಗಿ ಕಾಣಿಸ್ತಿದೆ ಅಂತ ಹೇಳಿ. ಲುಕ್ ವೈಸ್ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನ್ಗೊಂದು ಆಸೆ ಇತ್ತು, ಚಿಕ್ಕದಾಗಿ ಒಂದು ಕರಿಮಣಿ ಸರ ಮಾಡಿಸ್ಕೋಬೇಕು ಅಂತ. ಆಯ್ತಾನೆ ಇಲ್ಲ ತಗೊಳಕ್ಕೆ. ಅದೇ ದೊಡ್ಡದು ಕರಿಮಣಿ ಸರ ನನ್ನ ಹತ್ರ ಇಷ್ಟು ಎತ್ತರದಿದೆ, 65 ಗ್ರಾಮ್ಸ್. ಅದು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಬಟ್ ಇದಂತೂ ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಿದೆ ಅಂತ ನೋಡಿ, ಸಖತ್ತಾಗಿದೆ ಅಲ್ಲ? ಹಾಗೆ ಇದು ನೋಡಿ ಹೇಗಿದೆ ಅಂತ. ಇದು ಬಂದು 28 ಇಂಚಸ್ ಬರುತ್ತೆ ನೋಡಿ ಲೆಂತು. ಇಷ್ಟುದ್ದ ಬಂದರೆ 30 ಬರುತ್ತೆ, ಇದು 28ಆ? ಹಾಂ, ಬಟ್ ಅಲ್ಟಿಮೇಟ್ ಆಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಪ್ರೈಸ್ ಬಂದು 550 ರುಪೀಸ್ ಆಗುತ್ತೆ. Within Karnataka free shipping. ಕಿತ್ತೋದ್ರೆ ಮುರಿದೋದ್ರೆ ಯಾವುದೇ ಕಾರಣಕ್ಕೂ ವಾರಂಟಿ. ಸೊ ಪ್ರೈಸ್ ಬಂದು 750 ರುಪೀಸ್ ಆಗುತ್ತೆ. ಬರೀ ಕರಿಮಣಿ ಬೇಕು ಅಂತ ಅಂದರೆ 550 ಆಗುತ್ತೆ. ವಿತ್ ಪೆಂಡೆಂಟ್ ಬೇಕು ಅಂದರೆ 750 ರುಪೀಸ್ ಆಗುತ್ತೆ. ಲುಕ್ ವೈಸ್ ಅಂತೂ ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ಗಿದೆ, ಆಯಿತಾ? ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಂಗೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಚೈನ್ ಬಂದು Rani gold ಆಗಿರುತ್ತೆ. ಪ್ರೈಸ್ ಬಂದು 900 rupees with pendant. Pendant ಬೇಡ ಅಂದರೆ ಕೊಡಿ ಅಂತ ಅಂದರೆ 550 ರುಪೀಸ್ ಆಗುತ್ತೆ. ಬಟ್ ನಂಗಂತೂ ಸಖತ್ ಇಷ್ಟ ಆಯಿತು. ಬಿಸಿನೀರು, ಪರ್ಫ್ಯೂಮು, ಡಿಯೋಡ್ರೆಂಟು, ಸೋಪ್ ವಾಟ್ರು ಹಾಕಬಾರ್ದು. ಕಿತ್ತೋದ್ರೆ ಮುರಿದೋದ್ರೆ ವಾರಂಟಿ ಇರೋದಿಲ್ಲ. ಅದು ಬಿಟ್ಟು ಹಾಗೆ ಬ್ಲ್ಯಾಕ್ ಆದರೆ ತೊಗೊಂಬನ್ನಿ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಕೆಮಿಕಲಲ್ಲಿ ಟೆಸ್ಟ್ ಮಾಡಿ ನಿಮಗೆ ಎಕ್ಸ್ಚೇಂಜ್ ಕೊಡಲಾಗುತ್ತೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.